ನಮಗೆ ಕೈಗೆಟಕುವಂತಹ ಒಳ್ಳೆ ಗುಣಮಟ್ಟದಲ್ಲಿ ಸಿಗುವಂಥ ಒಂದು ಬಟ್ಟೆ ಶಾಪಿಂಗ್ ಮಾಲ್ ಪುತ್ತೂರಲ್ಲಿ New Chennai Shopping Readymades and Sarees ಅನ್ನುವಂಥದ್ದು ಓಪನ್ ಆಗಿದೆ. ಮೆಗಾ discount ಇದೆ ಇಲ್ಲಿ. ಸೊ ಹಾಯ್, ಹೆಲೋ, ನಮಸ್ತೆ. Zoomin Tv ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವರ್ಷ. ಈಗ ಡ್ರೆಸ್ ಅಂತ ಹೇಳಿದರೆ ಒಬ್ಬೊಬ್ಬರಿಗೆ ಒಂದೊಂದು ಟೇಸ್ಟ್ ಇರ್ತದೆ. ಈಗ ಟ್ರೆಡಿಷನಲ್ ವೇರ್ ಆಗಿರ್ಬೋದು, ವೆಸ್ಟರ್ನ್ ವೇರ್ ಆಗಿರ್ಬೋದು, ಸೆಮಿ ವೆಸ್ಟರ್ನ್ ವೇರ್ ಆಗಿರ್ಬೋದು, ಎಲ್ಲ ರೀತಿದು ಒಂದೊಂದು ಟೇಸ್ಟ್ ಇರ್ತದೆ. ಸೊ ಇದೆಲ್ಲ ಕೂಡ ನಮಗೆ ಒಂದೇ ರೂಫಲ್ಲಿ ಸಿಕ್ಕಿದ್ರೆ ಹೇಗೆ? ಅದು ಕೂಡ ಕಮ್ಮಿ ಬಜೆಟಲ್ಲಿ ನಮಗೆ ಕೈಗೆಟಕುವಂತಹ ಒಳ್ಳೆ ಗುಣಮಟ್ಟದಲ್ಲಿ ಸಿಗುವಂಥ ಒಂದು ಬಟ್ಟೆ ಶಾಪಿಂಗ್ ಮಾಲ್ ಪುತ್ತೂರಲ್ಲಿ New Chennai Shopping Readymades and Sarees ಅನ್ನುವಂಥದ್ದು ಓಪನ್ ಆಗಿದೆ. ಮೆಗಾ discount ಇದೆ ಇಲ್ಲಿ. ಹಾಗಾದ್ರೆ ಬನ್ನಿ ನೋಡ್ಕೊಂಡು ಬರುವ. ಇಲ್ಲಿ ಕೇವಲ 219 ರುಪೀಸ್ಗೆ ಎಲ್ಲ ರೀತಿಯನ್ನ ಮೆನ್ಸ್ ಆಗಿರ್ಬೋದು, ವುಮೆನ್ಸ್ ಆಗಿರ್ಬೋದು, ಕಿಡ್ಸ್ ಆಗಿರ್ಬೋದು, ಎಲ್ಲ ರೀತಿಯಿಂದ ಒಂದೇ ರೂಫಲ್ಲಿ ನಮಗೆ ಬೇಕಾಗಿರುವಂಥದ್ದು ಸಿಗ್ತದೆ. ಹಾಗಾದ್ರೆ ಬನ್ನಿ ನೋಡ್ಕೊಂಡು ಬರುವ. New Chennai shopping ಎಲ್ಲಿ ಲೊಕೇಟ್ ಆಗಿದೆ ಹೇಳಿದರೆ, ಅರುಣಾ ಕಲಾಮಂದಿರದಲ್ಲಿ ಲೊಕೇಟ್ ಆಗಿದೆ. ನೀವು ನೋಡ್ತಾ ಇರ್ಬೋದು, ಒಳ್ಳೆ ರೀತಿಯಾಗಿರುವಂಥ ನಮಗೆ ಬೇಕಾಗಿರುವಂಥ ಬಟ್ಟೆ ಇಲ್ಲಿ ಸಿಗ್ತದೆ. ಹೇಗೂ ಸಮ್ಮರ್ ಸೀಸನ್ ಸ್ಟಾರ್ಟ್ ಆಯಿತು. ಸೊ ಸಮ್ಮರ್ ಸೀಸನಿಗೆ ನಾವು ಕಾಟನ್ ಬಟ್ಟೆಯನ್ನು ಹೆಚ್ಚಾಗಿ ಪ್ರಿಫರ್ ಮಾಡ್ತೇವೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಕಾಟನ್ ಹುಡಿ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಅದು ಒಳ್ಳೆ ಪ್ರೈಸಲ್ಲಿ ಬೇಕಾಗಿರುವಂಥ ಕಲರ್ಸಲ್ಲಿ ಇಲ್ಲಿ ಅವೈಲೇಬಲ್ ಇದೆ. ಕೇವಲ ಹುಡೀಸ್ ಮಾತ್ರ ಅಲ್ಲದೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಜೀನ್ಸ್ ಟಾಪ್ಸ್ ಕೂಡ ಅವೈಲೇಬಲ್ ಇದೆ. ನಮಗೆ ಬೇಕಾಗಿರುವಂಥ ಜೀನ್ಸ್ ಟಾಪ್ಸ್ ಕೂಡ ಇಲ್ಲಿ ಇದೆ. ಸೊ ಇಲ್ಲಿ ಸಾರೀಸ್ ಯಾವ ರೀತಿ ಬೇಕು ನಮಗೆ ಆ ರೀತಿಯಾಗಿದೆ. ಒಳ್ಳೆ ಕ್ವಾಲಿಟಿ ರೀತಿಯಲ್ಲಿರುವಂಥ ಸಾರೀಸ್ ಇದೆ ಕೇವಲ 220 ರುಪೀಸಿಗೆ. ನೀವು ನೋಡ್ತಾ ಇರ್ಬೋದು, ಗ್ರೀನ್ ಕಲರ್ ಸಾರಿ ಇದೆ, ಬೇರೆ ಬೇರೆ ಪ್ಯಾಟರ್ನಲ್ಲಿರುವಂಥ ಸಾರಿ ಇದೆ. ಈಗ ಡೈಲಿ ವೇರ್ಸ್ ಈಗ ಯೂಸ್ ಮಾಡ್ತಾರೆ ಟೀಚರ್ಸ್ ಆಗಿರ್ಬೋದು, ಆಫೀಸಿಗೆ ಹೋಗುವವರು, ಸಾರಿನ ಜಾಸ್ತಿ ಪ್ರಿಫರ್ ಮಾಡುವವರಿಗೆ ಇಲ್ಲಿ ನಿಮಗೆ ಬೇಕಾಗಿರುವಂಥ ಸಾರೀಸ್ ಇದೆ. ಒಳ್ಳೆ ಕಲರ್ ಕಾಂಬಿನೇಷನ್ ಇರುವಂಥ ಸಾರೀಸ್ ಇದೆ. ಎಲ್ಲ ಕೂಡ ಇಲ್ಲಿ ಕೇವಲ 220 ರುಪೀಸಿಗೆ ನಮಗೆ ಅವೈಲೇಬಲ್ ಇದೆ.
ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಲೇಡೀಸ್ ಜೀನ್ಸ್ ಕೂಡ ಇಲ್ಲಿ ಅವೈಲೇಬಲ್ ಇದೆ. ನಮ್ಗೆ ಯಾವ ಸೈಜ್ ಬೇಕು, 28 ಸೈಜ್ ಆಗಿರ್ಬೋದು, 30 ಸೈಜ್ ಆಗಿರ್ಬೋದು, 30 ಸೈಜ್, 32 ಸೈಜ್ ಆಗಿರ್ಬೋದು. ಈಗಿನ ಟ್ರೆಂಡಿ ಜೀನ್ಸ್ ಕೂಡ ಇಲ್ಲಿ ಲೇಡೀಸಿಗೆ ಅವೈಲೇಬಲ್ ಇದೆ. ಅದಲ್ಲದೆ ಇಲ್ಲಿ ಲೆಗ್ಗಿನ್ಸ್, ನಮಗೆ ಬೇಕಾಗಿರುವಂಥ ಲೆಗ್ಗಿನ್ಸ್, ಕಲರ್ ಕಲರ್ ಲೆಗ್ಗಿನ್ಸ್ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಅದು ಕೇವಲ 220 ರುಪೀಸಿಗೆ. ಇನ್ನು ನಮಗೆ ಡೈಲಿ ವೇರ್ ಮಾಡಲಿಕ್ಕೆ ಕಾಟನ್ ಕುರ್ತೀಸು ಸಹ ನೀವು ನೋಡ್ತಾ ಇರ್ಬೋದು, ಯಾವ ರೀತಿಯಾಗಿರುವಂಥ ಒಳ್ಳೆ ಕಲರ್ಸ್ ಕಾಂಬಿನೇಷನ್ ಇರುವಂಥದ್ದು. ನಾನು ನಿಮಗೆ ಹೇಳಿದೆ, ಈಗ ಸಮ್ಮರ್ ಸೀಸನ್ ಸ್ಟಾರ್ಟ್ ಆಯಿತು ಅಂತೇಳಿ ಕಾಟನ್ ಬಟ್ಟೆನ ನಾವು ಹೆಚ್ಚಾಗಿ ಪ್ರಿಫರ್ ಮಾಡ್ತೇವೆ. ಡೈಲಿ ವೇರ್ ಟಾಪ್ಸ್ ಕೂಡ ಅಷ್ಟೇ, ನಮಗೆ ಬೇಕಾಗಿರುವಂಥ ಒಳ್ಳೆ ರೀತಿಯಾದ ಕಲರ್ಸಿನ ಕಾಂಬಿನೇಷನ್ ಇರುವಂಥ, ಒಳ್ಳೆ ಡಿಸೈನ್ ಇರುವಂಥ, ಒಳ್ಳೆ ಪ್ಯಾಟರ್ನ್ ಇರುವಂಥ, ಒಳ್ಳೆ ಒಳ್ಳೆ ರೀತಿಯಾದಂಥ ಒಂದು ಕ್ವಾಲಿಟಿ ವೈಸ್ ಇರುವಂಥ 220 ರುಪೀಸಿಗೆ ಇಲ್ಲಿ ಡೈಲಿ ವೇರ್ ಕುರ್ತೀಸ್ ಕೂಡ ಅವೈಲೇಬಲ್ ಇದೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ದೊಡ್ಡವರಿಗೆ ಮಾತ್ರ ಅಲ್ಲದೆ ಮಕ್ಕಳಿಗೆ ಕೂಡ ಆಗಿರುವಂಥದ್ದು ಕ್ಯೂಟ್ ಕ್ಯೂಟ್ ಆಗಿರುವಂಥ ಇಲ್ಲಿ ಫ್ರಾಕ್ಸ್ ಅವೈಲೇಬಲ್ ಇದೆ, ಗೌನ್ಸ್ ಇದೆ. ನೀವು ನೋಡ್ತಾ ಇರ್ಬೋದು, ಒಳ್ಳೆ ಒಳ್ಳೆ ಕಲರ್ಸಿಗೆ. ಹೇಗೂ ಮದುವೆ ಸೀಸನ್ ಸ್ಟಾರ್ಟ್ ಆಯಿತು, ಸೊ ಒಳ್ಳೆ ಪ್ರೈಸಿಗೆ ಒಳ್ಳೆ ಕ್ವಾಲಿಟಿ ಇರುವಂಥ ಒಳ್ಳೊಳ್ಳೆ ಫ್ರಾಕ್ಸ್ ಮತ್ತು ಒಳ್ಳೊಳ್ಳೆ ಗೌನ್ಸ್ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಸೊ ಇನ್ನು ನೀವು ನೋಡ್ತಾ ಇರ್ಬೋದು, ಇಲ್ಲಿ ಮಕ್ಕಳಿಗೆ ನೈಟ್ ವೇರ್ ಡ್ರೆಸ್ ಆಗಿರ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಕಲರ್ ಕಾಂಬಿನೇಷನ್, ಒಳ್ಳೆ ಕಲರ್ ಕಾಂಬಿನೇಷನ್ ಇರುವಂಥದ್ದು. ಇನ್ನು ಪಲಾಜೋ ಪ್ಯಾಂಟ್ಸ್ ಅಷ್ಟೇ, ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಮಗೆ ಬೇಕಾಗಿರುವಂಥದ್ದು. ಈಗ ಡೈಲಿ ಕುರ್ತೀಸ್ ವೇರ್ ಮಾಡ್ತೇವೆ, ಸೊ ಕಲರ್ ಕಲರ್ ಆಗಿರ್ಬೋದು, ಪ್ಲಾಜೋ ಪ್ಯಾಂಟ್ ನಾವು ಯೂಸ್ ಮಾಡ್ತೇವೆ. ಇಲ್ಲಿ ಸಹ ನೀವು ನೋಡ್ತಾ ಇರ್ಬೋದು, ಮಕ್ಕಳಿಗೂ ಹಾಗೂ ದೊಡ್ಡವರಿಗೂ ಒಳ್ಳೆ ರೀತಿಯಾಗಿರುವಂಥದ್ದು. ಅದು ಕೇವಲ 220 ರುಪೀಸಿಗೆ ಎಲ್ಲಾದ್ರು ಸಿಗ್ತದ? ಸೊ ಪುತ್ತೂರಲ್ಲಿ ಸಿಗ್ತಾ ಇದೆ. ಸೊ ನಾನು ನಿಮಗೆ ಈಗ ಲೇಡೀಸ್ ಸೆಕ್ಷನ್ ಮತ್ತು ಕಿಡ್ಸ್ ಸೆಕ್ಷನ್ ತೋರಿಸಿದೆ. ಬೇರೆ ಬರೀ ಲೇಡೀಸಿಗೆ ಮಾತ್ರ ಅಲ್ಲದೆ ಇಲ್ಲಿ ಮೆನ್ಸಿಗೂ ಕೂಡ ಇದೆ. ನೀವು ನೋಡ್ತಾ ಇರ್ಬೋದು, ಮೆನ್ಸ್ ಸೆಕ್ಷನ್ ಕೂಡ ಇದೆ. ಇಲ್ಲಿ ಒಳ್ಳೆ ರೀತಿಯಾಗಿರುವಂಥ ಟೀ ಶರ್ಟ್ಸ್ ಇದೆ, ಜೀನ್ಸ್ ಇದೆ, ಶರ್ಟ್ಸ್ ಇದೆ, ಡೈಲಿ ವೇರ್ಸ್ ಮಾಡುವಂಥ ಟೀ ಶರ್ಟ್ಸ್ ಇದೆ. ನಮಗೀಗ ಸ್ಪೋರ್ಟ್ಸಿಗೆ ವೇರ್ ಮಾಡುವಂಥ ಎಲ್ಲ ರೀತಿಯಾಗಿರುವಂಥ ಒಳ್ಳೆ ಟೀ ಶರ್ಟ್ಸ್ ಆಗಿರ್ಬೋದು, ಟವಲ್ ಆಗಿರ್ಬೋದು, ಎಲ್ಲ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಸೊ ನೀವು ನೋಡ್ತಾ ಇರ್ಬೋದು, ಈಗಿನ ಟ್ರೆಂಡಿಗೆ ಬೇಕಾಗಿರುವಂಥ ಜೀನ್ಸ್ ಕೂಡ ಇಲ್ಲಿದೆ. ಟೋನ್ ಜೀನ್ಸ್ ಆಗಿರ್ಬೋದು, ಸ್ಕ್ರಾಚ್ ಜೀನ್ಸ್ ಆಗಿರ್ಬೋದು, ಎಲ್ಲ ಕೂಡ ಇಲ್ಲಿ ಅವೈಲೇಬಲ್ ಇದೆ. ನೀವು ನೋಡ್ತಾ ಇರ್ಬೋದು, ಒಳ್ಳೊಳ್ಳೆ ಕಲೆಕ್ಷನ್ ಇದೆ, ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ ಇರುವಂಥ ಜೀನ್ಸ್ ಇದೆ, ಮೆನ್ಸ್ ವೇರ್ ಇದೆ ಇಲ್ಲಿ. ಈ ಕಡೆ ಸೈಡ್ ಕೂಡ ನೀವು ನೋಡ್ತಾ ಇರ್ಬೋದು, ಶರ್ಟ್ಸ್ ಇದೆ. ಕರೆಕ್ಟ್ ಆಗಿರೋ ಜೀನ್ಸಿಗೆ ಹಾಕುವಂಥ ಶರ್ಟ್ಸ್ ಕೂಡ ಇಲ್ಲಿ ಅವೈಲೇಬಲ್ ಇದೆ.
ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಮಗೆ ಬೇಕಾಗಿರುವಂಥ ಸ್ವೆಟ್ ಶರ್ಟ್ಸ್ ಇಲ್ಲಿದೆ, ಸ್ವೆಟರ್ಸ್ ಇದೆ. ಅದಲ್ಲದೆ ಹೋಮ್ ಅಪ್ಲಯನ್ಸಸ್ ಅಂದರೆ ಹೋಮ್ ಈಗ ನಮಗೆ ಯಾವುದೆಲ್ಲ ಹೋಮಿಗೆ ಯಾವುದೆಲ್ಲ ನೆಸೆಸರೀಸ್ ಇದೆ, ಮನೆಗೆ ಯಾವುದೀಗ ಡೈಲಿ ಯೂಸ್ಗೆ ನಾವು ನೆಸೆಸರಿ ಯೂಸ್ ಮಾಡ್ತೇವೆ, ಸೋಫಾ ಕವರ್ಸ್ ಆಗಿರ್ಬೋದು. ಇನ್ನು ನೀವು ನನ್ನ ಹಿಂದೆ ನೋಡ್ತಾ ಇರ್ಬೋದು, ಗೃಹ ಉಪಯೋಗಿ ವಸ್ತುಗಳಿಲ್ಲಿ ಲಭ್ಯ ಇದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಮ್ಯಾಟ್ ಇಲ್ಲಿ ಅವೈಲೇಬಲ್ ಇದೆ. ಅದು ಕಲರ್ ಕಲರ್ ಮ್ಯಾಟ್ ನಮಗೆ ಬೇಕಾಗಿರುವಂಥದ್ದು. ಅದಲ್ಲದೆ ಇಲ್ಲಿ ಬೇರೆ ಬೇರೆ ರೀತಿಯಾದ ಕ್ವಾಲಿಟಿ ಮ್ಯಾಟ್ಸ್ ಕೂಡ ಅವೈಲೇಬಲ್ ಇದೆ, ಜಾರದಂಥ ಮ್ಯಾಟ್ಸ್ ಆಗಿರ್ಬೋದು. ಅದಲ್ಲದೆ ಮೆನ್ಸಿಗೆ ಇಲ್ಲಿ ಲುಂಗಿ ಕೂಡ ಅವೈಲೇಬಲ್ ಇದೆ. ಡೈಲಿ ವೇರ್ ಮಾಡಲಿಕ್ಕೆ ಲುಂಗಿ ಕೂಡ ಅವೈಲೇಬಲ್ ಇದೆ. ಸೊ ನೋಡಿದ್ರಲ್ಲ, ಯಾವ ರೀತಿ ಆಗಿರುವಂಥ ಬಟ್ಟೆ ಆಗಿರ್ಬೋದು, ಹೋಮ್ ಆಕ್ಸೆಸರೀಸ್ ಆಗಿರ್ಬೋದು, ಎಲ್ಲ ಕೂಡ ಈ New Chennai Shopping Readymades and Sarees ಅಲ್ಲಿ ಸಿಗ್ತದೆ ಅಂತ ನಾನು ನಿಮಗೆ ತೋರಿಸಿದೆ. ಹಾಗಾದ್ರೆ ಇನ್ನಾಕೆ ವೆಯ್ಟ್ ಮಾಡ್ತಾ ಇದ್ದೀರಾ? ಈಗಲೇ ಬನ್ನಿ, ನಿಮಗೆ ಬೇಕಾಗಿರುವಂಥ ಡ್ರೆಸ್ ಆಗಿರ್ಬೋದು, ಹೋಮ್ ಆಕ್ಸೆಸರೀಸ್ ಆಗಿರ್ಬೋದು, ಎಲ್ಲ ತಗೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನೋಡ್ತಾ ಇರಿ Zoomin Tv, ಸದಾ ನಿಮ್ಮೊಂದಿಗೆ. ನಮಗೆ ಕೈಗೆಟಕುವಂತಹ ಒಳ್ಳೆ ಗುಣಮಟ್ಟದಲ್ಲಿ ಸಿಗುವಂಥ ಒಂದು ಬಟ್ಟೆ ಶಾಪಿಂಗ್ ಮಾಲ್ ಪುತ್ತೂರಲ್ಲಿ New Chennai Shopping Readymades and Sarees ಅನ್ನುವಂಥದ್ದು ಓಪನ್ ಆಗಿದೆ. ಮೆಗಾ ಡಿಸ್ಕೌಂಟ್ ಇದೆ ಇಲ್ಲಿ.